ಈಗ ಕಾಂಟ್ರಾಕ್ಟರ್ ಸುರೇಂದ್ರ ಅಂತ ಒಬ್ಬ ಕಾಂಟ್ರಾಕ್ಟ್ ಇದ್ದಾನೆ. ಅದು ಇಡೀ ರಾಜ್ಯದ ಎಲ್ಲ ಜಿಲ್ಲೆ, ಎಲ್ಲ ತಾಲ್ಲೂಕುಗಳಲ್ಲೂ ಸಹ ಕಂಪ್ಲೀಟ್ ಅದು ಅಸ್ತಿತ್ವದಲ್ಲಿದೆ. ಇವರ ಈಗ ನೂರು ಕೋಟಿ ನಾವು ಕಂಪ್ಲೀಟು ಅಲ್ಲಿ ಒಂದು ಶೆಡ್ಗಳು ಕಟ್ಟಬೇಕು ಅಂತ ಒಂದು ಕಂಪ್ಲೀಟ್ ಕೊಡ್ತಾರೆ. ನೂರು ಕೋಟಿ ಸ್ಯಾಂಕ್ಷನ್ ಆದರೆ ಇದನ್ನ ಅವ್ರು ಎಲ್ಲಿ ಅಂದ್ರೆ ಇಲ್ಲಿ ಬ್ಯಾಂಗ್ಳೂರ್ನಲ್ಲೇ ಅದ್ರೊಳಗಡೆ ಕಂಪ್ಲೀಟು ಏನು ದವಾಸ್ಪೆ ಇದರಲ್ಲಿ ನಮ್ಮ ಬಿ ಬಿ ಎಂ ಪಿ ವ್ಯಾಪ್ತಿನಲ್ಲೇ ಬರ್ತಕ್ಕ ಒಂದೇ ಜಾಗದಲ್ಲಿ ಸ್ಯಾಂಕ್ಷನ್ ಮಾಡಿಸ್ಕೊಳ್ತಾರೆ. ಈಗ ನಿಮಗೆ ರಾಯಚೂರಿನಲ್ಲಿ ಬಿಲ್ಡಿಂಗ್ ಕಟ್ಟಬೇಕು ಅಂತಂದ್ರೆ ರಾಯಚೂರಿನಲ್ಲಿರ್ತಕ್ಕ ರೂರಲ್ ಡೆವಲಪ್ಮೆಂಟ್ ಅಲ್ಲಿ ಹೋಗ್ಬೇಕು. ಅಲ್ಲಿ ಇವ್ರು ಹೋಗೋದೇ ಇಲ್ಲ. ಇವ್ರೇನಿದ್ರು ಇಲ್ಲೇ ಬ್ಯಾಂಗ್ಳೂರ್ನಲ್ಲೇ ಸ್ಯಾಂಕ್ಷನ್, ಯಾಕೆಂದ್ರೆ ಇಲ್ಲೇ ಲಂಚ ಕೊಡ್ತಾರೆ, ಇಲ್ಲೇ ಕಂಪ್ಲೀಟ್ ಅದ್ರೊಳಗಡೆ ದುಡ್ಡು ಸ್ಯಾಂಕ್ಷನ್ ಮಾಡ್ತಾರೆ. ಇದ್ರೊಳಗಡೆ ಎಷ್ಟು ಮಟ್ಟಿಗೆ ಅಂತಂದ್ರೆ ಡಿಗ್ ಮಾಡಿದ್ರೆ ನನಗೆ, ಯಾಕೆಂದ್ರೆ ಇದ್ರೊಳಗಡೆ ದುಡ್ಡು ಅಪಾರ ಪ್ರಮಾಣದಲ್ಲಿ ಇವತ್ತು ಕೇಂದ್ರ ಸರ್ಕಾರದಿಂದ ದುಡ್ಡು ಬರ್ತದೆ. ಈ ಹಣ ಎಲ್ಲ ಏನು ಅಂದ್ರೆ ಸಂಪೂರ್ಣವಾಗಿ ದುರುಪಯೋಗ. ಇದರೊಳಗಡೆ ಎಲ್ಲ ಕಾಂಟ್ರಾಕ್ಟ್ ಇವರೇ ಇರೋದ್ರಿಂದ ನೋಬಡಿ is accountable. ಏನು ಏನು ಎಷ್ಟು ಬೇಕಾದ್ರೂ ನಾವು ಬಳಸ್ಕೋಬೋದು. ಸೊ ಇಂಥ ಪರಿಸ್ಥಿತಿ ಒಳಗಡೆ ಈಗ ನಾವು ಚೇರ್ಮನ್ ಬಂದಿದ್ದಾರೆ, ಈಗ ಶ್ರೀನಿವಾಸ್ ಅಂತ ಚೇರ್ಮನ್ ಸಹ ಈ ದೇವರಾಜನ್ನೇ ಇಟ್ಕೊಂಡಿದ್ದಾರೆ. ಈಗ ಏನಾದರೂ ನಾನೇನ ಮಾತಾಡಕ್ ಹೋದ್ರೆ ಇಲ್ಲ, ದೇವರಾಜ is A right person. ಯಾವ ದೇವರಾಜು ಇವತ್ತು ಸಿಕ್ಕಾಕೊಂಡಿದ್ರು ಸ್ಯಾಂಟ್ರೋ ಕೇಸ್ನಲ್ಲಿ, ಕಂಪ್ಲೀಟು ಸ್ಯಾಂಟ್ರೋ ರವಿ ಕೇಸ್ನಲ್ಲಿ ರೂಮ್ಗಳು ಕೊಟ್ಟು ಕುಮಾರಕೃಪನಲ್ಲಿ ದಂಧೆ ಮಾಡಿದ್ರು, ಅದೇ ವ್ಯಕ್ತಿನ ಇವತ್ತು ಎನ್ಕರೇಜ್ಮೆಂಟ್ ಕೊಡ್ತಾರೆ ಅಂತಂದ್ರೆ then you can imagine ನಮ್ಮ ಇಪ್ಪತ್ತಾರು ಹೋಟ್ಲ್ಗಳಲ್ಲಿ ಏನ್ ದಂಧೆ ನಡೆಸ್ಬೋದು ಈ ಮನುಷ್ಯ ಅಂತ. ನನಗೆ ಯಾಕೆಂದ್ರೆ ಅದೆಲ್ಲ ಡಾಕ್ಯುಮೆಂಟ್ಸು ಸಹ ಕಲೆಕ್ಟ್ ಮಾಡ್ತಾ ಇದ್ದೀನಿ, ಆಲ್ಮಟ್ಟಿನಲ್ಲಿ ಏನ್ ನಡೆದಿದ್ದಾವೆ ಅಂತ. ಇಡೀ ರಾಜ್ಯದೊಳಗಡೆ ಇದೇನಾಗಿದೆ, ದಂಧೆ ಕಾರ್ಯ ನಡೆಸುವಂಥ ವ್ಯವಸ್ಥೆ ಇವತ್ತು ಇರೋದ್ರಿಂದ ನಾನು H K K H Patil ಅವ್ರಿಗೆ ನಾನು ಹೇಳಿದೆ, ಸರ್ ಈ ಥರ ಭಾಳ ಆಗ್ತಾ ಇದೆ, ದಯವಿಟ್ಟು ಇದ್ರೊಳಗಡೆ, ಯಾಕೆಂತಂದ್ರೆ ವಿದೇಶಗಳಿಂದ ರಾಜ್ಯದಿಂದ ಅಲ್ಲಿ ಹೋಗ್ತಾರೆ. ಯಾಕೆಂದ್ರೆ ನಮ್ಮ ಹೋಟ್ಲುಗಳು ಅಂಥ ಒಂದು ಪ್ರೈಮ್ ಲೊಕೇಶನ್ಸ್ನಲ್ಲಿ ಕರ್ನಾಟಕ ರಾಜ್ಯದಲ್ಲಿದೆ. ಅಲ್ಲಿ ಹೋದಾಗ ಅವರಿಗೆ ಸರಿಯಾದ ರೀತಿಯಲ್ಲಿ ಕಂಪ್ಲೀಟು ಒಂದು ವ್ಯವಸ್ಥೆ ಮಾಡಬೇಕು ಅಂತಂದ್ರೆ ನೀವು ಯಾರು ಇದ್ರೊಳಗಡೆ ಪ್ರೊಫೆಷ್ನಲ್ ಆಗಿರ್ತಾರೆ ಅವ್ರನ್ನ ತಗೊಳ್ಳಿ. ಪ್ರೊಫೆಷನಲ್ ಅಲ್ಲಿ ಇರ್ತಕ್ಕವ್ರು ಮಾರ್ಕೆಟ್ನಲ್ಲಿ ಇವತ್ತು ಹೋಟೆಲ್ ಮ್ಯಾನೇಜ್ಮೆಂಟ್, ಯಾಕೆಂದ್ರೆ ನನಗೆ ಎಷ್ಟೊಂದು ಹೋಟೆಲ್ ಮ್ಯಾನೇಜ್ಮೆಂಟ್ ನಾವೇನು ಅದೊಂದು ದೊಡ್ಡ ಇದಂತಲ್ಲ. ಈಗ ನಮ್ಮ ಅನೇಕ ಶಾಂತಿ ಸಾಗರ್ಗಳು ಅಂತವೆಲ್ಲ ಹೋಟೆಲ್ಗಳು ಏನಿದೆ ಎಷ್ಟು ವ್ಯವಸ್ಥಿತವಾಗಿ ನಡೆಸ್ತಾ ಇದ್ದಾರೆ. ನೀವು ದಯವಿಟ್ಟು ಯಾರಾದರೂ ಒಬ್ಬ ಪ್ರೊಫೆಷನಲ್ ಆಗಿರ್ತಕ್ಕವ್ರನ್ನ ಮಾಡಿ ಕಂಪ್ಲೀಟ್ ಮಾಡಿ ಅಂತಂದ್ರೆ ಅವರು ಇಂಥವ್ರನ್ನೇ ತಗೊಂಡು ನಡೆಸ್ತಾ ಇದ್ದಾರೆ. ಒಂದ್ ಕಡೆ ಸಂಸ್ಥೆಗೆ ಬರ್ತಕ್ಕ ಹಣ ಲೂಟಿ ಆಗ್ತಾ ಇದೆ, ಇನ್ನೊಂದು ಸಂಸ್ಥೆಗೆ ಕಳಂಕ ತಂದಂತ ವ್ಯಕ್ತಿನೇ ನೀವು ಮುಂದುವರ್ಸ್ಕೊಂಡು ಅವನನ್ನೇ ಇನ್ಚಾರ್ಜ್ ಕೊಟ್ಕೊಂಡು ಹೋಗ್ತಾ ಇದ್ದೀರಾ. ಇದರಿಂದ ಟೂರಿಸಂಗೆ ಏನ್ ಮರ್ಯಾದೆ ಬರ್ತದೆ ಅನ್ನೋದ್ರ ಬಗ್ಗೆ ನನಗೆ ಒಂದು ಆತಂಕ. ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ಇವತ್ತು. ಆ ಲೀಡರ್ಗಳನ್ನು ನಾನು ಕರೆಸ್ತಾ ಇದ್ದೆ, ಕರೆದ್ರೆ ಅಂದ್ರೆ ನಾಳೆ ಬೆಳಗ್ಗೆ ಅವ್ರನ್ನ ಇಮಿಡಿಯೇಟ್ ಆಗಿ ಆಕ್ಷನ್ ಇವನೇ ಹೇಳ್ಬಿಡ್ತಾನೆ, ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ. ಆದ್ರಿಂದ ನನ್ನ ಒತ್ತಾಯ ಏನು ಅಂತಂದ್ರೆ ಇವತ್ತು ಅನೇಕ ಬಹಳ ಸಂತೋಷ ಇವತ್ತೇನು ಅಂದ್ರೆ ಗವರ್ನರ್ ಆಫೀಸು ಆಕ್ಟಿವ್ ಆಗಿದೆ, ಸಿ ಎಂ ಆಫೀಸು ಆಕ್ಟಿವ್ ಆಗಿದೆ ಇದ್ರ ಬಗ್ಗೆ, ಏನು ಎಲ್ಲೆಲ್ಲಿ ಏನು ನಡೀತೆ. ಸೊ ಇದ್ರ ಬಗ್ಗೆ ಒಂದು ನೀವು ಒಂದು ಸಿ ಒ ಡಿ ತನಿಖೆ ಮಾಡಿಸಿ, ಎಷ್ಟು ಹಣ ಬಂದಿದೆ, ಈ ಸ್ಯಾಂಟ್ರೋ ರವಿ ಕೇಸ್ನಲ್ಲಿ ಏನು ಕ್ರಮ ತಗೊಂಡಿದ್ದೀರಾ. ಯಾಕೆಂದ್ರೆ ಕುಮಾರಕೃಪಾ ಮೇಂಟೈನ್ ಮಾಡ್ತಕ್ಕದ್ದು ಕೇವಲ K S T D C ಮಾತ್ರ ಅಲ್ಲ, ಇವತ್ತು ಕರ್ನಾಟಕದ ಡಿ ಪಿ ಆರ್ನು ಸಹ ಅದ್ರೊಳಗಡೆ ಇದೆ. ಯಾಕೆಂತಂದ್ರೆ ಅದು ರೂಮ್ಸ್ ಏನು ಅಲಾಟ್ಮೆಂಟ್ ಮಾಡ್ತಾರೆ, ಡಿ ಪಿ ಆರ್ದು ಕಂಡೀಷನ್ಸ್ ಇದೆ, ಮತ್ತೆ ಇವ್ರು ಕೆ ಎಸ್ ಟಿ ಡಿ ಸಿಗೂ ಕಂಪ್ಲೀಟು. ಅಂದ್ರೆ ಟೋಟಲ್ ಮೇಂಟೆನೆನ್ಸ್ ರೆಸ್ಪಾನ್ಸಿಬಿಲಿಟಿ ಕಂಪ್ಲೀಟ್ ಇವತ್ತು ಕೆ ಎಸ್ ಟಿ ಡಿ ಸಿಗೆ ವಹಿಸಿದ್ದಾರೆ. ಇಷ್ಟು ರೆಸ್ಪಾನ್ಸಿಬಲ್ ವಹಿಸಿರ್ತಕ್ಕದ್ರಿಂದ ನನಗನ್ಸುತ್ತೆ ಇದನ್ನ ವ್ಯವಸ್ಥಿತವಾಗಿ ಮೇಂಟೈನ್ ಮಾಡಬೇಕಾಗಿರೋದು ಸರ್ಕಾರದ ಕರ್ತವ್ಯ. ಯಾಕೆಂತಂದ್ರೆ ಟೂರಿಸಂ ಏನು ಅಂತಂದ್ರೆ ನಮ್ಮ ರಾಜ್ಯದೊಳಗಡೆ ಒಳ್ಳೆ ಅವಕಾಶ ಇರೋದ್ರಿಂದ ಅದನ್ನು ಬೆಳೆಸಬೇಕು ಅಂತಂದ್ರೆ ಅದಕ್ಕೆ ಸರಿಯಾದ ತನಿಖೆ ಮಾಡಿ ಏನ್ ನಡೆದಿದೆ ಆ ಭ್ರಷ್ಟಾಚಾರ ಅದನ್ನು ಕೂಡಲೇ ಕ್ರಮ ತಗೊಳ್ಳಿ ಅಂತ ಸನ್ಮಾನ್ಯ ಕೆ ಎಚ್ ಪಾಟೀಲ್ರಿಗೆ ಮತ್ತೆ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ. ಇದ್ರ ಬಗ್ಗೆ ನೀವು ಕೂಡಲೇ ಕ್ರಮ ವಹಿಸಬೇಕು. ಇಲ್ಲದೆ ಒಂದು ದಿವಸ ಸಂಪೂರ್ಣವಾಗಿ ಇದರಲ್ಲೂ ಸಹ ವಾಲ್ಮೀಕಿ ಹಗರಣ ರೀತಿಯಲ್ಲಿ ಬರ್ತದೆ. ಯಾಕೆಂದ್ರೆ ನಾನು ಕೆಲವ್ರನ್ನ ಒಂದೊಂದ್ಸರಿ ಬೇಸರ ಆಗ್ತದೆ ಏನಂತಂದ್ರೆ, ಬರೀ ನಾನು ನಿಮ್ಮ ಮುಂದೆ ಇದನ್ನು ಪ್ರಸ್ತಾಪ ಮಾಡ್ತೇನೆ, ಕೆ ಎಸ್ ಡಿ ಎಲ್ ಒಳಗಡೆ ಬರೀ ಒಂದು ನ್ಯೂಡಲ್ಸ್ ಒಂದ್ರೊಳಗಡೆ ನೂರ ನಲವತ್ತೈದು ಕೋಟಿ ರೂಪಾಯಿ ಕಂಪ್ಲೀಟ್ ಒಂದು ಒಂದು ಐಟಮ್ನೊಳಗಡೆ, ಸ್ಯಾಂಡ್ ಆಯಿಲ್ ಒಳಗಡೆ ನಲವತ್ತೈದು ಕೋಟಿ ರೂಪಾಯಿ ಸ್ಯಾಂಡ್ ಆಯಿಲ್ ಒಳಗಡೆ ಎಲ್ಲಿ ಉಳಿತದೆ ಸಂಸ್ಥೆಗಳು? ಹಿಂಗಾದ್ರೂ ಏನು ಅಂತಂದ್ರೆ ಇವೆಲ್ಲ ಹಿಂದೆ ಪ್ರಾರಂಭ ಮಾಡಿ ಒಳ್ಳೆ ದೃಷ್ಟಿಕೋನದಿಂದ ಸರ್ ವಿಶ್ವೇಶ್ವರಯ್ಯನವರು ಇವರೆಲ್ಲ ಏನ್ ಪ್ರಾರಂಭ ಮಾಡಿದ್ದಾರೆ, ಅದೇನೋ ಅವರ ಪುಣ್ಯ ಫಲದಿಂದ ಇವತ್ತು ನಡ್ಕೊಂಡು ಹೋಗ್ತಾ ಇದೆ ವಿನಃ ಕಂಪ್ಲೀಟ್ ಈಗಿರ್ತಕ್ಕ ಅಧಿಕಾರಿಗಳಿಂದ ಖಂಡಿತವಾಗೂ ಅಲ್ಲ. ಆದ್ರಿಂದ ನಾನು ಮಾಧ್ಯಮ ಸ್ನೇಹಿತರಲ್ಲಿ ಮನವಿ ಮಾಡೋದೇನೆಂದ್ರೆ, ದಯವಿಟ್ಟು ಇದ್ರ ಬಗ್ಗೆ ಏನು ಅನ್ಯಾಯ ಆಗ್ತಾ ಇದೆ ಇದ್ರ ಬಗ್ಗೆ ಸಮಗ್ರವಾಗಿ ಸಿ ಒ ಡಿ ತನಿಖೆ ನಡೆಸಿ ಸಂಸ್ಥೆನ ಉಳಿಸಿ. ಸಂಸ್ಥೆ ಉಳಿದ್ರೆ ಕಂಪ್ಲೀಟು ನಾಲ್ಕು ಜನ ಹೋಗ್ಬೋದು. ಎಸ್, ನಮ್ಮ ಟೂರಿಸಂ ಸ್ಪಾಟ್ ಇದೆಯಪ್ಪ, ಈಗ ಮಡಿಕೇರಿಗೆ ಹೋಯ್ತು, ಆ ಅದ್ರೊಳಗಡೆ ಬೆಸ್ಟ್ ಹೋಟೆಲ್ ನಮ್ಮದು. ನೀವು ಯಾವುದೇ ಇವತ್ತು ಇಪ್ಪತ್ತಾರು ಹೋಟ್ಲ್ಗಳಲ್ಲಿ ಹೋದ್ರು it's the best spot. ಊಟಿನಲ್ಲಿ ಮೊನ್ನೆ ಹೊಸದಾಗಿ ನಾನು ಇನ್ನೊಂದು ರೂಮ್ಸ್ ಎಲ್ಲ ಎಕ್ಸ್ಟೆಂಡ್ ಮಾಡಿದ್ದಾರೆ. ತಿರುಪತಿನಲ್ಲಿ ನೂರ ಇಪ್ಪತ್ತೈದು ರೂಮ್ಸ್ ಕೊಡ್ತಾ ಇದ್ದಾರೆ, ಕಲ್ಯಾಣ ಮಂಟಪ ಕೊಡ್ತಾ ಇದ್ದಾರೆ, ಎರಡು ರೆಸ್ಟೋರೆಂಟ್ ಕೊಡ್ತಾ ಇದ್ದಾರೆ. ಇದು ಮೇಂಟೈನ್ ಮಾಡಬೇಕು ಅಂದ್ರೆ ಕ್ರೆಡಿಬಿಲಿಟಿ ಇರ್ತಕ್ಕ, ಅಕೌಂಟಬಿಲಿಟಿ ಇರ್ತಕ್ಕ ವ್ಯಕ್ತಿಗಳನ್ನ ಅಲ್ಲಿ ಮ್ಯಾನೇಜಿಂಗ್ ಮ್ಯಾನೇಜರ್ ಮ್ಯಾನೇಜರ್ನ ನೇಮಿಸ್ಬೇಕು. ಅದು ಬಿಟ್ಬಿಟ್ಟು ಇವ್ರನ್ನೆಲ್ಲ ತಗೊಂಡು ಒಂದು ಫೈನ್ ಮಾರ್ನಿಂಗ್ ಲೂಟಿ ಮಾಡ್ಕೊಂಡು ಹೋದ್ರೆ ಕಾಂಟ್ರಾಕ್ಟ್ ಲೇಬರ್ ಅವನು ಯಾರು ಅದಕ್ಕೆ ರೆಸ್ಪಾನ್ಸಿಬಲ್? ಆದ್ರಿಂದ ನನ್ನ ಒತ್ತಾಯ ಏನಂದ್ರೆ ಇದ್ರ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಸಬೇಕು, ಕೂಡಲೇ ದೇವರಾಜನ್ನ ಅಲ್ಲಿಂದ ಕಿತ್ತಾಕ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಾಯ.